ರಾಷ್ಟ್ರಪತಿ ದ್ರೌಪದಿ ಮುರ್ಮು ಸ್ಲೋವಾಕಿಯಾ ರಾಜಧಾನಿ ಬ್ರಾತಿಸ್ಲಾವಾದಲ್ಲಿಂದು ಅಲ್ಲಿನ ಅಧ್ಯಕ್ಷ ಪೀಟರ್ ಪೆಲಿಗ್ರಿನಿ ಅವರೊಂದಿಗೆ ಮಾತುಕತೆ ನಡೆಸಿದರು. ಬಳಿಕ ನಿಯೋಗ ಮಟ್ಟದ ಮಾತುಕತೆ ನಂತರ ಉಭಯ ದೇಶಗಳ ನಡುವೆ ಎಂಎಸ್ಎಂಇ, ವಿದೇಶಿ ನೀತಿ ಕುರಿತ ಒಪ್ಪಂದಗಳಿಗೆ ಸಹಿ ಹಾಕಲಾಯಿತು.
राष्ट्रपति द्रौपदी मुर्मू ने भारत स्लोवाकिया संबंधों को और मजबूत करने के लिए दोनों देशों के साथ मिलकर काम करने की प्रतिबद्धता को दोहराया। इसके साथ ही राष्ट्रपति ने प्रतिनिधिमंडल स्तर की वार्ता में भी हिस्सा लिया।
हमने व्यापार और निवेश, विज्ञान और प्रौद्योगिकी, रक्षा, डिजिटल टेक्नोलॉजी, माइग्रेशन और मोबिलिटी, अंतरिक्ष, परमाणु सहयोग, संस्कृति और सभी क्षेत्रों को शामिल करते हुए अपने दीर्घकालीन द्विपक्षीय संबंधों को और मजबूत करने और लोगों से लोगों के बीच संपर्क को और बढ़ावा देने का संकल्प किया।
ಬಳಿಕ ಜಂಟಿ ಸುದ್ದಿಗೋಷ್ಠಿಯಲ್ಲಿ ರಾಷ್ಟ್ರಪತಿಯವರು, ಸ್ಲೋವಾಕಿಯಾದಲ್ಲಿ ಭಾರತೀಯ ಕಲೆ ಮತ್ತು ಸಂಸ್ಕೃತಿ ಬಗ್ಗೆ ಜನಪ್ರಿಯತೆ ಹೆಚ್ಚುತ್ತಿದೆ. ಭಾರತದಲ್ಲಿ ವಿಸ್ತಾರವಾಗುತ್ತಿರುವ ಮಾಧ್ಯಮ, ಮನರಂಜನೆ ಮತ್ತು ಸೃಜನಶೀಲ ಆರ್ಥಿಕ ವಲಯಗಳಲ್ಲಿ ಸಹಭಾಗಿತ್ವ ಹೊಂದಲು ಎರಡೂ ದೇಶಗಳಿಗೆ ವಿಪುಲ ಅವಕಾಶವಿದೆ. ಚಿತ್ರೀಕರಣಕ್ಕೂ ಸ್ಲೋವಾಕಿಯಾ ಉತ್ತಮ ವಾತಾವರಣವಾಗಿ ನಿರ್ಮಿಸಿದೆ. ಮುಂಬೈನಲ್ಲಿ ಮೇ ಒಂದರಿಂದ ನಾಲ್ಕರವರೆಗೆ ನಡೆಯುವ ವೇವ್ಸ್ ಶೃಂಗಸಭೆಯಲ್ಲಿ ಸಕ್ರಿಯವಾಗಿ ಭಾಗವಹಿಸಲು ಸ್ಲೋವಾಕಿಯಾಗೆ ಆಹ್ವಾನ ನೀಡಿದ ಅವರು, ಸ್ಲೋವಾಕಿಯಾ ಅಧ್ಯಕ್ಷರೊಂದಿಗೆ ತಾವು ರಚನಾತ್ಮಕ ಮಾತುಕತೆ ನಡೆಸಿದ್ದು, ಜಾಗತಿಕ ಮತ್ತು ಪ್ರಾದೇಶಿಕ ವಿಷಯಗಳು ಹಾಗೂ ದ್ವಿಪಕ್ಷೀಯ ಸಂಬಂಧಗಳ ವಿವಿಧ ಆಯಾಮಗಳ ಬಗ್ಗೆ ಚರ್ಚಿಸಲಾಗಿದೆ.
हम यूनाइटेड नेशंस और अन्य बहुपक्षीय मंचों में अपने समन्वय और सहयोग को मजबूत करने पर सहमत हुए। मेरी यात्रा के दौरान मैं भारतीय परिषद के अध्यक्ष और प्रधानमंत्री फिट्सो के साथ भी मिलूंगी।
ಎರಡೂ ದೇಶಗಳ ನಡುವಿನ ಸಂಬಂಧಗಳನ್ನು ಎತ್ತರಕ್ಕೆ ಕೊಂಡೊಯ್ಯಲು ನಿರ್ಣಯಿಸಲಾಗಿದೆ ಎಂದರು.
चर्चा सहयोग के क्षेत्रों को मजबूत करने पर केंद्रित होगी। कल राष्ट्रपति पेलेग्रिनी और मैं संयुक्त रूप से इंडिया स्लोवाक बिजनेस फोरम का उद्घाटन करेंगे और नित्रा में Tata Jaguar Land Rover plant का दौरा करेंगे।
Send out signal to the citizens of both of our countries.
Peter Pellegrini ಭಾರತದ ಆಧ್ಯಾತ್ಮಿಕತೆ ಮತ್ತು ಸಂಸ್ಕೃತಿಯು ಸ್ಲೋವಾಕಿಯಾ ಜನರ ಮೇಲೆ ಅಗಾಧ ಪ್ರಭಾವ ಬೀರಿದೆ. ಎರಡೂ ದೇಶಗಳ ನಡುವಿನ ವಾಣಿಜ್ಯ ಸಂಬಂಧ ಸದೃಢವಾಗಿದೆ. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಸಾಮಾಜಿಕ ನ್ಯಾಯಕ್ಕೆ ಮತ್ತು ಮಹಿಳಾ ಹಕ್ಕುಗಳ ರಕ್ಷಣೆಗೆ ನಿಂತಿರುವುದು ಹೆಮ್ಮೆಯ ವಿಷಯವಾಗಿದೆ ಎಂದರು.
To me to visit India. I look forward to very much to making this happen, hoping at a date of mutual convenience this shall be done. All the best to you, Madam President, and I wish you a successful stay in Slovakia.
पति को गार्ड ऑफ ऑनर से सम्मानित किया गया।
ಇದಕ್ಕೂ ಮುನ್ನ ಸ್ಲೋವಾಕಿಯಾ ಅಧ್ಯಕ್ಷರ ಅರಮನೆಯಲ್ಲಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಗೌರವ ವಂದನೆ ಸ್ವೀಕರಿಸಿದರು.
कहा, अपने हस्ताक्षर के साथ भारत स्लोवाकिया संबंधों को मजबूत करने के लिए दोनों देशों के साथ मिलकर काम करने की प्रतिबद्धता को भी दोहराया।
ಬಳಿಕ ಅರಮನೆಯನ್ನು ವೀಕ್ಷಿಸಿದ ಅವರು ಗ್ರ್ಯಾಂಡ್ ಹಾಲ್ನಲ್ಲಿ ಸಂದರ್ಶಕರ ಪುಸ್ತಕದಲ್ಲಿ ಸಹಿ ಹಾಕಿದರು. ಪೋರ್ಚುಗಲ್ ಪ್ರವಾಸದ ಬಳಿಕ ಇಂದು ಬೆಳಗಿನ ಜಾವ ಬ್ರಾತಿಸ್ಲಾವ್ಗೆ ರಾಷ್ಟ್ರಪತಿಯವರು ಆಗಮಿಸಿದರು. ಇಪ್ಪತ್ತೊಂಬತ್ತು ವರ್ಷಗಳ ಬಳಿಕ ಭಾರತದ ರಾಷ್ಟ್ರಪತಿಯವರು ಸ್ಲೋವಾಕಿಯಾಕ್ಕೆ ಐತಿಹಾಸಿಕ ಪ್ರವಾಸ ಕೈಗೊಂಡಿದ್ದಾರೆ. ರಾಷ್ಟ್ರಪತಿಯವರು ಸ್ಲೋವಾಕಿಯಾ ಪ್ರಧಾನಿ ರಾಬರ್ಟ್ ಪಿಕೋ ಅವರೊಂದಿಗೂ ಚರ್ಚೆ ನಡೆಸಲಿದ್ದಾರೆ. ಸ್ಲೋವಾಕಿಯಾದ ರಾಷ್ಟ್ರೀಯ ಕೌನ್ಸಿಲ್ನ ಸ್ಪೀಕರ್ ರಿಚರ್ಡ್ ಪ್ರಾಸಿ ಅವರನ್ನು ಸಹ ದ್ರೌಪದಿ ಮುರ್ಮು ಅವರು ಭೇಟಿಯಾಗಲಿದ್ದಾರೆ. ರಾಷ್ಟ್ರಪತಿಯವರ ಈ ಭೇಟಿ ಭಾರತ ಮತ್ತು ಸ್ಲೋವಾಕಿಯಾ ನಡುವಿನ ಬಾಂಧವ್ಯ ಬಲವರ್ಧನೆಗೆ ಇನ್ನಷ್ಟು ಒತ್ತು ನೀಡಲಿದೆ.